ನಮ್ಮ ಚಾನಲ್ಗೆ ನಿಮಗೆ ಸ್ವಾಗತ. ನಾನು Jyothinimmakannadathi. ನಮಸ್ಕಾರ ಎಲ್ಲರಿಗೂ. ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಸ್ ಇಷ್ಟ ಆಗ್ತಾ ಇದ್ದರೆ ಲೈಕ್ ಮತ್ತು ಶೇರ್ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡಿ ಅಂತ ಹೇಳ್ತಾ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ನಿಮಗೆ ತೋರ್ಸೋಕೆ ಹೊರಟಿರೋದು ಒಂದು ಗುಡ್ಡದ ಮೇಲಿರೋ ಅಂಥ ಒಂದು ಪಾರ್ಕ್ನ. ಇದು ನೇಬರ್ಹುಡ್ ಪಾರ್ಕ್ ಅಂತ ಕೂಡ ಕರೀತಾರೆ. ಇದು ಎಮ್ ಆರ್ ಟಿಗೆ ತುಂಬ ಹತ್ತಿರದಲ್ಲೇ ಇರೋವಂಥ ಒಂದು ಜಾಗ. ಇದಕ್ಕೆ ಮೆಟ್ಲು ಬೇಕಾದ್ರೂ ಹತ್ಕೊಂಡು ಬರ್ಬೋದು, ಇಲ್ಲ ನಿಮಗೆ ಮೆಟ್ಲು ಹತ್ತಕ್ಕಾಗಲ್ಲ ಅನ್ನೋರಿಗೆ ಮೆ ಸ್ಟೇರ್ಸ್ ಇಲ್ಲದೆ ಹಾಗೆ ಸ್ಟೀಪಾಗಿ ಒಂದು ರೋಡ್ ಥರ ಮಾಡಿದ್ದಾರೆ, ಅದನ್ನು ಕೂಡ ಹತ್ಕೊಂಡು ಬರ್ಬೋದು. ನೀವು ವಿಡಿಯೋ ನೋಡ್ತಾ ಇರ್ಬೋದು ಮೆಟ್ಲು ಹೇಗಿದೆ ಅಂತ. ರೋಡ್ ಸೈಡ್ಗೆ ಹತ್ತಿರದಲ್ಲೇ ಇದೆ. ಮತ್ತು ಎಲ್ಲ ಮನೆಗಳ ಮಧ್ಯದಲ್ಲಿ, ಇಲ್ಲಿ ಹೇಗಿದ್ದರೂ ಅಪಾರ್ಟ್ಮೆಂಟ್ಸೇ ಜಾಸ್ತಿ ಅಲ್ವಾ, ಹೌಸಿಂಗ್ ಬೋರ್ಡ್ ಅಪಾರ್ಟ್ಮೆಂಟ್ಗಳ ಮಧ್ಯದಲ್ಲಿ ಇರೋವಂಥ ಒಂದು ಪಾರ್ಕ್ ಇದು. ಆದರೆ ಇದು ಹೇಗಿದೆ ಅಂದರೆ ಪಾರ್ಕ್ ಅಂತ ಹೇಳೋಕ್ಕಿಂತ ಜಾಸ್ತಿ ನಾನು ಒಂದು ಮಿನಿ ಫಾರೆಸ್ಟ್ ಅಂತಾನೆ ಹೇಳ್ಬೋದು. ಆ ಥರ ಫೀಲ್ ಕೊಡತ್ತೆ ಈ ಜಾಗಕ್ಕೆ ಹೋದರೆ. ತುಂಬ ಚೆನ್ನಾಗಿದೆ ನೋಡಿ. ಇವಾಗ ಕಾಣಿಸ್ತಾ ಇದೆಯಲ್ಲ, ಇದು ಸ್ಟೀಪ್ ಆಗಿರೋ ಅಂಥ ಈ ಗುಡ್ಡಕ್ಕೆ ಬರೋಕ್ಕೆ ಮಾಡಿರೋವಂಥ ದಾರಿ. ಹಾಗೆ ಇದಕ್ಕೆ ಪ್ರದಕ್ಷಿಣೆ ಕೂಡ ಹಾಕ್ಬೋದು ಒಂದು ಸುತ್ತು, ಅದಕ್ಕೆ ಕೂಡ ವ್ಯವಸ್ಥೆ ಮಾಡಿದ್ದಾರೆ. ಸೊ ಸಂಜೆ ಹೊತ್ತು ಇಲ್ಲಿನ ಜನ ಇಲ್ಲಿ ವಾಕಿಂಗ್ಗೆ ಅಥವಾ ಜಾಗಿಂಗ್ಗೆ ಬರ್ತಾರೆ. ಹಾಗೇನೆ ಆ ಪ್ರದಕ್ಷಿಣೆ ಹಾಕೋ ಜಾಗದಲ್ಲಿ ಸ್ವಲ್ಪ ಎಕ್ವಿಪ್ಮೆಂಟ್ಸು, ಈ gym ಎಕ್ವಿಪ್ಮೆಂಟ್ಸ್ನ ಇಟ್ಟಿದ್ದಾರೆ. ಅಲ್ಲಿ gym ವಾಕ್ ಕೂಡ ಮಾಡ್ತಾರೆ. ಹಾಗೆ ಬೋರ್ಡ್ ವಾಕ್ ಕೂಡ ಇಲ್ಲಿ ಪ್ರಾವಿಷನ್ ಮಾಡಿದ್ದಾರೆ. ಹೇಗಿದೆ ಬೋರ್ಡ್ ವಾಕು, ಈ ಪಾರ್ಕ್ ಹೇಗಿದೆ ಅನ್ನೋದನ್ನ ಕ್ಲಿಯರ್ ಆಗಿ ನಾನು ಈ ವಿಡಿಯೋನಲ್ಲಿ ತೋರಿಸ್ತೀನಿ ಬನ್ನಿ. ಅದಲ್ಲದೆ ಇದು ಒಂಥರ ಸಸ್ಯಕಾಶಿ ಅಂತಾನೆ ಹೇಳ್ಬೋದು. ಎಷ್ಟೊಂದು ಥರ ಹೂಗಳು ಮತ್ತು ಮರಗಳು ಇಲ್ಲಿ ನಮಗೆ ನೋಡೋಕೆ ಸಿಗತ್ತೆ. ನನಗೆ ಈ ಜಾಗಕ್ಕೆ ಹೋಗೋಕೆ ಇಷ್ಟ. ಭಾನುವಾರ ಆದ್ರಿಂದ ನಿನ್ನೆ ನಾನು ಹೋಗಿದ್ದೆ. ಇವಾಗ ನಿಮಗೆ ಕಾಣ್ತಾ ಇದೆ ನೋಡಿ, ಶಂಖಪುಷ್ಪ ಹೂ ಕೂಡ ಇಲ್ಲಿ ಬಳ್ಳಿನ ಹಬ್ಸಿದ್ದಾರೆ. ಮೇಲ್ಗಡೆ ಹೋದರೆ ಅದು ಕೂಡ ನಮಗೆ ಇಲ್ಲಿ ನೋಡೋಕೆ ಸಿಗತ್ತೆ. ಇನ್ನೊಂದು ಏನು ವಿಶೇಷ ಅಂದರೆ, ಒಂದು ಸಣ್ಣ ಮರ ಇದೆ, ಅದನ್ನು ಬೆಳ್ಕೊಳ್ಳೋಕ್ಕೆ ಅಂತ ಜಾಗ ಬಿಟ್ಬಿಟ್ಟು ಆಮೇಲೆ ರೂಫ್ ಕವರ್ ಮಾಡಿದ್ದಾರೆ. ಇದು ಕೂಡ ನೋಡೋಕ್ಕೆ ತುಂಬಾನೇ ಚೆನ್ನಾಗಿದೆ. ಕುತ್ಕೊಂಡು ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಮಾಡ್ಕೊಳ್ಳೋಕ್ಕೆ ಇಲ್ಲಿನ ಈ ಸುಡು ಬಿಸಿಲಿಗೆ ಹೇಳ್ ಮಾಡಿಸಿದಂಥ ಜಾಗ ಅಂತಾನೆ ಹೇಳ್ತೀನಿ. ಹಾಗೆ ಮಕ್ಕಳು ಕೂಡ ಆಟ ಆಡೋಕ್ಕೆ ಕೆಳಗಡೆನೆ ಸ್ವಲ್ಪ ಪ್ಲೇ ಏರಿಯಾ ಕೂಡ ಇದೆ. ಆಮೇಲೆ ಆವಾಗಲೇ ಹೇಳ್ದ ಹಾಗೆ gym ಎಕ್ವಿಪ್ಮೆಂಟ್ಸ್ ತುಂಬಾ ಇದೆ. ಇದು ಒಂಥರ ಮಲ್ಟಿ ಜನ್ರೇಷನ್ fitness ಸೆಂಟರ್ ಅಂತಾರಲ್ಲ, ಆ ಥರ ಇದೆ ಇದು. ಆ ಹೆಸರು ಕೂಡ ಇದಕ್ಕೆ ಇಟ್ಟಿದ್ದಾರೆ. ಮುಂದೆ ವಿಡಿಯೋನಲ್ಲಿ ನೀವು ನೋಡಬಹುದು. ಇದೆಲ್ಲ ನೋಡಿ, ಈ ಗುಡ್ಡಕ್ಕೆ ಹತ್ಕೊಂಡು ಬರೋಕ್ಕೆ ಮಾಡಿರೋ ಅಂಥ ಒಂದು ರೋಡು ಚೆನ್ನಾಗಿ ಮಾಡಿದ್ದಾರೆ. ಹಂಡ್ರೆಡ್ ಮೀಟರ್ಸ್ ಮೇಲ್ಗಡೆ ಇದೆ ಅಂತ ಕೊಟ್ಟಿದ್ದಾರೆ. ಅಂದರೆ ಆ ಇದ್ರ ಲೆವೆಲಿಂದ, ಅಪಾರ್ಟ್ಮೆಂಟ್ಸ್ಗಳು ಲೆವೆಲಿಂದ ಹಂಡ್ರೆಡ್ ಮೀಟರ್ಸ್ ಅಬೌವ್ ಇದೆ ಅಂತ ಬರೆದಿದ್ದಾರೆ. So you can even count your steps and walk, ಆ ಥರ ಕೂಡ ಇದೆ ಫೆಸಿಲಿಟಿ. ತುಂಬ ಹಸಿರಾಗಿದೆ, ನೋಡೋಕ್ಕೆ ತುಂಬ ಚೆನ್ನಾಗಿ ಇದೆ. ನಾನು ರೋಡ್ ಕೂಡ ಇದ್ರಲ್ಲಿ ಫೋಕಸ್ ಮಾಡಿ ತೋರಿಸಿದ್ದೀನಿ ನೋಡಿ. ಇವಾಗ ಕಾಣಿಸ್ತಾ ಇದೆಯಲ್ಲ, ಇದೆಲ್ಲ ರೋಡ್ಗೆ ಎಷ್ಟು ಹತ್ತಿರದಲ್ಲಿದೆ ಅಂತ ತೋರ್ಸೋಕೆ ನಾನು ಮಾಡಿರೋದು. ಬಟ್ ನಿಮಗೆ ಡಿಸ್ಟರ್ಬೆನ್ಸ್ ಅಂತ ಏನೂ ಅನಿಸಲ್ಲ. ಕಣಗ್ಲೆ ಹೂ ಕೂಡ ಇಲ್ಲಿ ಹಾಕಿದ್ದಾರೆ.
ಸ್ಫಟಿಕ.
ಕಣಗ್ಲೆ ಹೂವು ನೋಡಿದೆ, ರತ್ನಗಂಧಿಗೆ ಹೂವು ಆಲ್ರೆಡಿ ನಾನು ಸ್ಟಾರ್ಟಿಂಗಲ್ಲೇ ನಿಮಗೆ ತೋರಿಸಿದ್ದೀನಿ. ಇದರಲ್ಲಿ ಹತ್ತಿ ಗಿಡ ನೋಡಿದೆ ನಾನು. ಸೊ ಹತ್ತಿ ಗಿಡನ ಕೂಡ ನಾನು ಈ ವಿಡಿಯೋನಲ್ಲಿ ಕ್ಯಾಪ್ಚರ್ ಮಾಡಿದ್ದೀನಿ. ಎಲ್ಲಿ ಮಾಡಿದ್ದೀನಿ ಅನ್ನೋದನ್ನು ನೀವು ನೀಟಾಗಿ ವಿಡಿಯೋ ನೋಡಿಬಿಟ್ಟು ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಅದಲ್ಲದೆ ಇದನ್ನೆಲ್ಲ ಈ ಗಾರ್ಡನ್ನ ಕಮ್ಯುನಿಟಿ ಅವರೇ ಮೇಂಟೈನ್ ಮಾಡೋದ್ರಿಂದ ಇಲ್ಲೆಲ್ಲ ನೀರು ತುಂಬಿಸಿಟ್ಟಿದ್ದಾರೆ ನೋಡಿ, ಅವರೇ ನೀರು ಹಾಕೋಕ್ಕೆ ಮಾಡಿಟ್ಕೊಂಡಿರೋ ಅಂಥ ಒಂದು ಫೆಸಿಲಿಟಿ ಅದು. ನೀಟಾಗಿ ಮೇಂಟೈನ್ ಮಾಡ್ಕೊಂಡು ಹೋಗ್ತಾರೆ. ಮಲ್ಲಿಗೆ ಹೂವನ್ನು ಕೂಡ ಬೆಳೆಸಿದ್ದಾರೆ, ರುದ್ರಾಕ್ಷಿ ಹೂ ಕೂಡ ಇದೆ. ಸೊ ರತ್ನಗಂಧಿಗೆ, ರುದ್ರಾಕ್ಷಿ ಹೂವು, ಶಂಖಪುಷ್ಪ, ಸಂಜೆ ಮಲ್ಲಿಗೆ, ಈ ಥರ ಎಷ್ಟೊಂದು ಥರದ ಹೂಗಳನ್ನು ನನಗೆ ಇಲ್ಲಿ ನೋಡೋಕ್ಕೆ ಸಿಕ್ತು. ನಾನು ಇಷ್ಟು ದಿನ ಇಷ್ಟೊಂದು ಕ್ಲಿಯರಾಗಿ ಅಬ್ಸರ್ವ್ ಮಾಡಿರಲಿಲ್ಲ. ಇವತ್ತು ನನಗೆ ಹೋದಾಗ ಸ್ವಲ್ಪ ಟೈಮ್ ಸಿಕ್ತು. ಹಾಗೆ ಸುಮೇಧ್ ಬೇರೆ ಬೇರೆ ಅವನು ಬೇರೆ ಆ್ಯಕ್ಟಿವಿಟಿ ಕ್ಲಾಸಿಗೆ ಹೋಗಿದ್ದ. ನನಗೆ ಆ ಒನ್ ಅವರ್ ಟೈಮ್ನ ಯುಟಿಲೈಸ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ನಾನು ಇದನ್ನು ರೌಂಡ್ ಹೊಡಿತಾ ಇದನ್ನೆಲ್ಲ ಅಬ್ಸರ್ವ್ ಮಾಡ್ತಾ ಬಂದೆ. ಸೊ ಎಷ್ಟೊಂದು ನಮಗೆ ಗೊತ್ತಿರೋವಂಥ ಹೂಗಳೇ ಸಿಕ್ತು. ನಾವು ಮಾಮೂಲಾಗಿ ದಾಸವಾಳ ಮತ್ತು ರೋಸ್ನ ನಾವಿಲ್ಲಿ ಎಲ್ಲ ಕಡೆ ನೋಡ್ತೀವಿ, ಆದರೆ ಈ ಥರ ರತ್ನಗಂಧಿಗೆನೂ ನೋಡೋಕ್ಕೆ ಸಿಕ್ಕತ್ತೆ. ಇಲ್ಲಿ ನೋಡಿರಲಿಲ್ಲ. ರುದ್ರಾಕ್ಷಿ ಹೂವಿನ ಗಿಡ ಕೂಡ ನಾನು ಇಲ್ಲಿ ಅಷ್ಟೊಂದಾಗಿ ಅಬ್ಸರ್ವ್ ಮಾಡಿರಲಿಲ್ಲ. ಅದೆಲ್ಲನೂ ನನಗೆ ನೋಡೋಕ್ಕೆ ಇಲ್ಲಿ ಈ ತೋಟದಲ್ಲಿ ಸಿಕ್ತು. ಚೆನ್ನಾಗಿತ್ತು ಒಂಥರ ಎಕ್ಸ್ಪೀರಿಯನ್ಸ್ ನನಗೆ. ಕುತ್ಕೊಳ್ಳೋಕೆ ನೋಡಿ ಈ ಥರ ಚೇರ್ಸ್ ಮಾಡಿದ್ದಾರೆ, ಮತ್ತು ವ್ಯೂ ಪಾಯಿಂಟ್ಸ್ ಕೂಡ ಮಾಡಿದ್ದಾರೆ. ನಿಂತ್ಕೊಂಡು ನೀವು ಆರಾಮಾಗಿ ರಿಲ್ಯಾಕ್ಸ್ ಮಾಡಿಕೊಂಡು ಫ್ರೆಶ್ ಏರ್ ತೊಗೊಳಕ್ಕೆ ಒಳ್ಳೆ ಜಾಗ ಅಂತಲೇ ನಾನು ಇದನ್ನು ಹೇಳ್ತೀನಿ. ಅದಲ್ಲದೆ ದೊಡ್ಡ ದೊಡ್ಡ ಮರಗಳನ್ನು ಕೂಡ ಹೀಗೆ ಬೆಳೆಸಿದ್ದಾರೆ. ಇದೆಲ್ಲ ಅಪಾರ್ಟ್ಮೆಂಟ್ಗಳ ಮಧ್ಯದಲ್ಲಿರೋವಂಥ ಜಾಗದಲ್ಲಿ ಇವ್ರು ಮಾಡಿರೋ ಅಂಥ ಒಂದು ಏ ಗಾರ್ಡನ್ನು ಅಥವಾ ಪಾರ್ಕ್ ಅಂತ ಕೂಡ ಕರಿಬೋದು. ಆದರೆ ಇದೆಲ್ಲ ನ್ಯಾಚುರಲ್ ಪಾರ್ಕ್ಗಳನ್ನ ಅವ್ರು ಹಾಗೆ ರಿಟೈನ್ ಮಾಡಿದ್ದಾರೆ. ಇದು ಇಲ್ಲಿರೋವಂಥ ನೇಚರ್ ಪಾರ್ಕ್ಗಳಲ್ಲಿ ಒಂದು ಪುಟ್ಟ ಪಾರ್ಕ್ ಅಂತ ಹೇಳ್ತೀನಿ. ಈ ಏರಿಯಾಗಳಲ್ಲಿ ಇನ್ನೂ ದೊಡ್ಡ ದೊಡ್ಡ ಕಾಡುಗಳಿದೆ, ಅದು ನಮ್ಮ ಅಪಾರ್ಟ್ಮೆಂಟ್ಗಳ ಮಧ್ಯದಲ್ಲೇ ಇದೆ. ಅದನ್ನು ಆದಷ್ಟು ಟ್ರೈ ಮಾಡ್ತೀನಿ ತೋರ್ಸೋಕ್ಕೆ ಮುಂದಿನ ವೀಡಿಯೋಗಳಲ್ಲಿ. ಸೊ ಬನ್ನಿ ಹಾಗೆ ನೋಡ್ತಾ ಹೋಗೋಣ ಮಧ್ಯದಲ್ಲಿ ಹೇಗೆ ಕಾಣಿಸತ್ತೆ ಅಂತ. ಇದೆಲ್ಲ ನಾ ಹೇಳಿದ್ನಲ್ಲ ಪ್ರದಕ್ಷಿಣೆ ಹಾಕೋ ಜಾಗ ಅಂತ. ಗುಡ್ಡದಿಂದ ಒಂಚೂರು ಕೆಳಗಡೆ ಇಳ್ಕೊಂಡು ಬಂದರೆ ಈ ಥರ ಕಾಣಿಸುತ್ತೆ. ಸಿಮಿಲರ್ ಟು ಹನುಮಂತನ ಬಾಲದ ಹೂ ಥರ ಇದೆ, ಆದರೆ ಅಪ್ವರ್ಡ್ಸ್ ಇದೆ ಅಷ್ಟೇ ಇದು. ನೀವೆಲ್ಲ ಏನು ಕರಿತೀರಾ ಗೊತ್ತಿಲ್ಲ. ನಾನು ಚಿಕ್ಕೋಳಲ್ಲಿದ್ದಾಗ ಈ ಹೂನೆಲ್ಲ ಜಾಸ್ತಿ ನೋಡಿರ್ತಾ ಇದ್ದೆ. ಇಲ್ಲಿ ಕಾಣಿಸಿದ್ದು ನನಗೆ ಅಪರೂಪ ಅನ್ನಿಸ್ತು, ಅದಕ್ಕೆ ಕ್ಯಾಪ್ಚರ್ ಮಾಡಿದೆ. ಹಾಗೆಯೇ gym ಎಕ್ವಿಪ್ಮೆಂಟ್ಸು ನೋಡಿ, ಎಲ್ಲ gym ಮಾಡ್ಬೋದು, ಹಾಗೆ ಜಾಗ್ ಕೂಡ ಮಾಡ್ಬೋದು. ವಾಕ್ ಮಾಡೋರು ವಾಕ್ ಕೂಡ ಮಾಡ್ತಾ ಇರ್ತಾರೆ. ಏನು ಬೇಡ ನಾನು ಫೋನಲ್ಲಿ ಮಾತಾಡ್ಕೊಂಡು ಆರಾಮಾಗಿ ರಿಲ್ಯಾಕ್ಸ್ ಮಾಡ್ಕೊಂಡು ಕೂತ್ಕೊಳ್ತೀನಿ ಅನ್ನೋರು ಅವರು ಫೋನ್ಗಳಲ್ಲೂ ಯೂಸ್ ಮಾಡಿಕೊಂಡು ಕೂತ್ಕೊಳ್ಳೋರು ಕೂಡ ಇರ್ತಾರೆ. ಆಗಲೇ ಹೇಳ್ದಂಗೆ ಇದು ಮಲ್ಟಿ ಜನ್ರೇಷನ್ fitness ಸೆಂಟರು. ಎಲ್ಲ ಥರದ ಆ್ಯಕ್ಟಿವಿಟೀಸ್ನ ಕೂಡ ಇಲ್ಲಿ ಮಾಡೋಕ್ಕೆ ಅವಕಾಶ ಇದೆ. ಎಲ್ಲ ಥರ gym ಎಕ್ವಿಪ್ಮೆಂಟ್ಸು ಇದೆ. ಆಲ್ರೆಡಿ ನಾನು ನಿಮಗೆ ಎಷ್ಟೊಂದು ಇಲ್ಲಿರೋವಂಥ gym ಎಕ್ವಿಪ್ಮೆಂಟ್ಸ್ನ ಹಿಂದಿನ ವೀಡಿಯೋಗಳಲ್ಲಿ ತೋರಿಸಿದ್ದೀನಿ. ನೋಡಿಲ್ಲ ಅಂದರೆ ನೀವು ರೂಫ್ ಟಾಪ್ ಗಾರ್ಡನ್ ಆಗಿರ್ಬೋದು ಅಥವಾ ಪ್ಲೇ ಗ್ರೌಂಡ್ದು ವೀಡಿಯೋಸ್ನಲ್ಲಿ ನೀವು ನೋಡೋಕ್ಕೆ ಸಿಗತ್ತೆ, ನೋಡಿ ಆದಷ್ಟು.
ಎಷ್ಟು ದೊಡ್ಡ ದೊಡ್ಡ ಕಾಡು, ಒಂಥರ ಕಾಡನ್ನು ಹೇಗೆ ಮನೆಗಳ ಮಧ್ಯನೇ ರೀಟೈನ್ ಮಾಡಿದ್ದಾರೆ ಅವರು, ಇಲ್ಲಿ ಪರಿಸರಕ್ಕೆ ಎಷ್ಟು ಪ್ರಾಮುಖ್ಯತೆ ಕೊಡ್ತಾರೆ ಅಂತ ಈ ವಿಡಿಯೋನಲ್ಲಿ ನೀವು ನೋಡ್ಬೋದು. ನಮ್ಮ ಏರಿಯಾಗಳು ಕೂಡ ಹೀಗೆ ಇತ್ತು. ಈಗಲೂ ಕೆಲವೊಂದು ಏರಿಯಾಗಳಲ್ಲಿ ಈ ಥರ ಪಾರ್ಕ್ಗಳನ್ನ ಮೇಂಟೈನ್ ಮಾಡಿದ್ದಾರೆ. ಅದೇ ಎಲ್ಲ ನಮ್ಮ ಜವಾಬ್ದಾರಿನೂ ಇರುತ್ತೆ ಅಲ್ವಾ, ಹಾಗೇನೆ ಮೇಂಟೈನ್ ಮಾಡ್ಕೊಂಡು ಹೋಗೋದು. ಇಲ್ಲಿ ಏನಂದರೆ ಕಮ್ಯುನಿಟಿ ಅವರೇ ಒಂದು ಗ್ರೂಪ್ಗಳು ಮಾಡಿಕೊಂಡು gardening ಆ್ಯಕ್ಟಿವಿಟೀಸ್ನೆಲ್ಲ ಮಾಡ್ತಾರೆ. ಹಾಗಾದ್ರಿಂದ ಅವರೇ ಮೇಂಟೈನ್ ಮಾಡ್ತಾರೆ ಕೂಡ. ಸ್ಪೆಷಲಾಗಿ ಈ ಥರ ಬೆಳೆದು ಗಿಡಗಳನ್ನು ಬೆಳೆಸಿ ಮಾಡಿ ಪರಿಸರ ರಕ್ಷಣೆನ ಅವರು ಇಂಟ್ರೆಸ್ಟ್ನಲ್ಲಿ ಅವರೇ ಡೆವಲಪ್ ಮಾಡ್ಕೊಂಡು ಹೋಗ್ತಾರೆ. ಸೊ ಇಳ್ಕೊಂಡು ಒಂದು ನಾನು ಇದನ್ನು ಕೂಡ ನೋಡಿದ್ದೀನಿ, ಇಲ್ಲಿ ಬಾಳೆ ಮರ ಕೂಡ ಹಾಕಿದ್ದಾರೆ, ಪಪ್ಪಾಯ ಗಿಡ ಕೂಡ ಒಂದಿತ್ತು, ಅದನ್ನು ಕೂಡ ನೋಡಿದ್ದೀನಿ. ಅದು ಮೆಟ್ಲು ಹತ್ಕೊಂಡು ಬರೋ ಜಾಗದಲ್ಲಿದೆ. ನಾನು ಮೆಟ್ಲು ಹತ್ಕೊಂಡು ಹೋಗಿಲ್ಲ, ಗುಡ್ಡನ ರೋಡ್ ಮೂಲಕನೇ ಹತ್ಕೊಂಡು ಹೋದೆ. ಆದ್ದರಿಂದ ನನಗೆ ಅದನ್ನು ಫೋಕಸ್ ಮಾಡೋಕ್ಕಾಗಿಲ್ಲ ಅಷ್ಟೇ. ಇಲ್ಲಿ ನೋಡಿ ಎಷ್ಟು ಥರ ತುಂಬ ಥರದ ಕಣಗಲೆ ಹೂ ಕೂಡ ಇದೆ ಇಲ್ಲಿ, ಅದನ್ನು ಕೂಡ ನೀವು ನೋಡ್ಬೋದು. ಒಟ್ಟು ಫುಲ್ಲು ಹಸ್ರಾಗಿ ಒಂಥರ ಕಾಡು ಥರನೇ ಫೀಲ್ ಬರುತ್ತೆ ನಿಮಗೆ ಇಲ್ಲಿ ಈ ಜಾಗದಲ್ಲಿ ನಡ್ಕೊಂಡು ಹೋಗ್ತಾ ಇದ್ದರೆ. ಇದರಿಂದ ಇಷ್ಟು ಕಾಡಲ್ಲಿ ಓಡಾಡಿ ಬೇಜಾರಾಯಿತು ಅಂದರೆ ಅದು ಕೂಡ ರಿಲ್ಯಾಕ್ಸ್ ಮಾಡ್ಕೊಳ್ಳೋಕ್ಕೆ ಮುಂದೆ ಒಂದು ಬೋರ್ಡ್ ವಾಕ್ನ ಕೂಡ ಮಾಡಿದ್ದಾರೆ, ಅದನ್ನು ಕೂಡ ನಾನು ಕ್ಯಾಪ್ಚರ್. ಹಸಿರು ಸಿರಿಯಲಿ ಮನಸ್ಸು ಬೆರೆಯಲಿ ಅಂತ ಹಾಡು ಹೇಳ್ಕೊಂಡು ಖುಷಿಯಾಗಿ ವಾಕ್ ಮಾಡ್ಬೋದು. ರಾತ್ರಿ ಹೊತ್ತು ಕೂಡ ಲೈಟೆಲ್ಲ ಚೆನ್ನಾಗಿ ಹಾಕಿರ್ತಾರೆ, ಅದರಿಂದ ಕತ್ಲಾದರೂ ಓಡಾಡೋಕ್ಕೇನೂ ಪ್ರಾಬ್ಲಮ್ ಇಲ್ಲ. ಇಲ್ಲಿ ಚೆನ್ನಾಗಂತೂ ಮಾಡಿರ್ತಾರೆ. ಆದರೆ ಸ್ವಲ್ಪ ಇಷ್ಟು ದ ಕಾಡು ದಟ್ಟವಾಗಿರಬೇಕಾದ್ರೆ ಸ್ವಲ್ಪ ಹುಳ ಹುಪ್ಪಟೆ ಇರ್ಬೋದು, ಅದನ್ನು ನೋಡ್ಕೊಂಡು ಓಡಾಡಬೇಕಾಗತ್ತೆ ನಾವಷ್ಟೇ. ಏ ತೊಂದರೆ ಏನಿಲ್ಲ, ಆರಾಮಾಗಿ ಹೋಗ್ಬೋದು. ತುಂಬ ಹತ್ತಿರದಲ್ಲಿದೆ ಇದು ಎಮ್ ಆರ್ ಟಿಗೆ. ಎಮ್ ಆರ್ ಟಿ ಅಂದರೆ ಮೆಟ್ರೋ ಸ್ಟೇಷನ್ಗೆ. ಚೆನ್ನಾಗಿದೆ ಒಂಥರ ಲೊಕೇಶನು. ನಿಧಾನವಾಗಿ ಇದನ್ನು ನೋಡಿಕೊಂಡು ಈ ಹಸಿರು ಸಿರಿಯನ್ನು ಸವಿತಾ ಬನ್ನಿ. ಹಾಗೆ ಮುಂದೆ ನಾನು ಇನ್ನೂ ಮತ್ತಷ್ಟು ವಿಷಯಗಳು ಇದ್ರ ಬಗ್ಗೆ ಹೇಳ್ತಾ ಹೋಗ್ತೀನಿ. ಸ್ಮೋಕ್ ಮಾಡೋ ಹಾಗಿಲ್ಲ, ಸ್ಕೇಟ್ ಮಾಡೋ ಹಾಗಿಲ್ಲ, ಜೋರಾಗಿ ಸೌಂಡು ಮಾಡ್ಕೊಳ್ಳೋ ಹಾಗಿಲ್ಲ, ಹಾಗೇನೆ ವೈಲ್ಡ್ ಅನಿಮಲ್ಸ್ ಇದ್ದರೆ ಅದನ್ನು ಫೀಡ್ ಮಾಡಕೂಡ್ದು ಅಂತ ಕೂಡ ಬರೆದಿದ್ದಾರೆ. ಈ ಪ್ರಾಪರ್ಟಿನ ಡ್ಯಾಮೇಜ್ ಮಾಡಬೇಡಿ ಅಂತ ಬರೆದಿದ್ದಾರೆ ನೋಡಿ. ಇವಾಗ ನೀವು ನೋಡ್ತಾ ಇದ್ದೀರಲ್ಲ, ಇದು ಇಲ್ಲಿರೋ ಅಂಥ ಒಂದು ಬೋರ್ಡ್ ವಾಕು. ಇದ್ರ ಮೇಲೆ ಕೂಡ ಆರಾಮಾಗಿ ನಾವು ನಡ್ಕೊಂಡು ಹೋಗ್ಬೋದು. ಇದು ಬೆಳಗ್ಗೆಗಿಂತ ಸಂಜೆ ಇನ್ನೂ ಚೆನ್ನಾಗಿರತ್ತೆ, ಯಾಕಂದರೆ ಇದಕ್ಕೆ ಫುಲ್ಲು ಲೈಟ್ ಹಾಕಿರ್ತಾರೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಯಾರು ಸೆಲ್ಫಿ ಎಲ್ಲ ತೆಕ್ಕೋಬೇಕು ಅಂತ ಇಂಟ್ರೆಸ್ಟ್ ಇದ್ದರೆ ಅಂಥವ್ರಿಗೆ ಹೇಳಿ ಮಾಡಿದಂಥ ಒಂದು ಫೋಟೋ ಶೂಟ್ ಸ್ಪಾಟ್ ಅಂತ ಕೂಡ ಹೇಳ್ಬೋದು. ಮೇಯ್ನ್ ರೋಡ್ಗಿದೆ, ಹಿಂಭಾಗದಲ್ಲಿ ನಿಮಗೆ ಹಂಚಿನ ಮನೆಗಳ ಥರ ಎಲ್ಲ ಕಾಣಿಸ್ತಾ ಇದೆಯಲ್ಲ, ಆ ಕಡೆಗೆ ನಾವು ಇಲ್ಲಿನ ಎಮ್ ಆರ್ ಟಿ ಇದೆ, ಮೆಟ್ರೋ ಸ್ಟೇಷನ್ ಇದೆ. ನೀಟಾಗಿ ಫೋಕಸ್ ಮಾಡಿದ್ದೀನಿ, ನೋಡ್ತಾ ಬನ್ನಿ.
ಎಷ್ಟು ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳ ಮಧ್ಯೆ ಇದಿದೆ ಅಂತ. ಹಾಗೆ ಇವಾಗ ನಿಮಗೆ ಕಾಣಿಸ್ತಾ ಇದೆಯಲ್ಲ, ಇದು ಫುಟ್ಪಾತ್ಗೆ ಇಲ್ಲಿ ರೂಫ್ ಕವರ್ ಮಾಡಿರೋದು. ಯಾವಾಗಂದರೆ ಆವಾಗ ಮಳೆ ಬರುತ್ತೆ, ತುಂಬ ಬಿಸಿಲಿರುತ್ತೆ, ಅದಕ್ಕೆ ಈ ಥರ ಕವರ್ ಮಾಡಿದ್ದಾರೆ. ಸೊ ಈ ಥರ ಕಂಪ್ಲೀಟಾಗಿ ಕವರ್ ಮಾಡಿರ್ತಾರೆ ರೂಫಲ್ಲಿ. ಇದು ನಮ್ಮ ಬೋರ್ಡ್ ವಾಕು. ಹಾಗೇನೆ ಇದರಿಂದ ಸ್ವಲ್ಪ ಮುಂದೆ ಹೋದರೆ ನಿಮಗೆ ಒಂದು ಹದಿನೈದು ಇಪ್ಪತ್ತಡಿ ಎತ್ತರದಲ್ಲಿರೋ ಅಂಥ ಒಂದು ಮಕ್ಕಳ ಆಟಿಕೆ ಕಾಣಿಸತ್ತೆ. ನೋಡೋಣ ಬನ್ನಿ, ಅದು ಹೇಗಿದೆ, ಇಲ್ಲಿನ ಈ ಆಟಿಕೆ ಹೇಗಿರತ್ತೆ. ಹಳೆ ಪಾರ್ಕ್ಗಳಲ್ಲಿ ತೋರಿಸಿದ್ದಕ್ಕಿಂತ ಇದೊಂದು ಸ್ವಲ್ಪ ವಿಶೇಷವಾಗಿದೆ, ಮಕ್ಕಳಿಗೆ ಸ್ವಲ್ಪ ಇಷ್ಟ ಆಗೋ ಥರ ಇದೆ. ಅದಕ್ಕೆ ಅದನ್ನು ತೋರಿಸ್ತೀನಿ, ನೋಡ್ ನೋಡ್ತಾ ಹೋಗಿ. ಇದು ಒಂಥರ ದೊಡ್ಡ ಜಾರು ಬಂಡೆ ಆ ಥರ ಇದೆ. ನೀವು ಕಾಣಿಸ್ತಾ ಇದೆ ಅನಿಸುತ್ತೆ. ಒಂದು ಹದಿನೈದು ಇಪ್ಪತ್ತಡಿ ಮೇಲ್ಗಡೆಯಿಂದ ಜಾರೋ ಥರ ಇದೆ. ಹಾಗೆ ಪುಟ್ಟ ಮಕ್ಕಳಿಗೆ ಅಂತ ಪುಟ್ಟದಾಗಿ ಈ ಕಡೆ ಇನ್ನೊಂದು ಸೈಡಲ್ಲಿ ಪುಟ್ಟ ಜಾರು ಬಂಡೆ ಕೂಡ ಮಾಡಿದ್ದಾರೆ. ಮತ್ತು ಒಳಗಡೆ ಮಕ್ಕಳು ಕಾಣಲಿ ಅಂತ ಅದನ್ನು ಟ್ರಾನ್ಸ್ಪರೆಂಟ್ ಆಗಿ ಮಧ್ಯ ಮಧ್ಯದಲ್ಲಿ ಕೂಡ ಹಾಕಿ ಮಾಡಿದ್ದಾರೆ. ಕ್ಲೋಸ್ಡ್ ಆಗಿದೆ ಈ ಜಾರು ಬಂಡೆ, ಓಪನ್ ಜಾರು ಬಂಡೆ ಥರ ಇಲ್ಲ. ಬಟ್ ಇದಕ್ಕೆ ಬರಬೇಕಂದ್ರೆ ಮಕ್ಕಳು ಸ್ವಲ್ಪ ಸಾಹಸ ಮಾಡ್ಕೊಂಡು ಬರಬೇಕು. ಮಧ್ಯ ಮಧ್ಯದಲ್ಲಿ ರೋಪ್ಸ್ ಹಾಕಿರ್ತಾರೆ. ಸೊ ಆ ರೋಪ್ಗಳ ಮಧ್ಯೆ ಅವರು ನಡ್ಕೊಂಡು ಬಂದು ಆಮೇಲೆ ಅದನ್ನು ಹತ್ಕೊಂಡು ಮಾಡಿಕೊಂಡು ಆಮೇಲೆ ಇದರಲ್ಲಿ ಜಾರ್ಕೊಂಡು ಬರ್ತಾರೆ. ಚೆನ್ನಾಗಿದೆ ಆ ಜಾರು ಬಂಡೆ, ಮಕ್ಕಳಿಗೆ ತುಂಬ ಇಷ್ಟ ಆಗತ್ತೆ. ಹಾಗೆ ಅದನ್ನು ಬಿಟ್ಟು ಬೇರೆ ಥರದ ಆಟಗಳು ಇದೆ. ನಮಗೆ ಮೇಲೆ ಹತ್ತಕ್ಕೆಲ್ಲ ಹೋಗೋಕ್ಕೆ ಇಷ್ಟ ಇಲ್ಲ ಅನ್ನೋರಿಗೆ ಈ ಥರ ಚಿಕ್ಕದಾಗಿ gym ನ ಕೂಡ ರೋಡ್ ಲೆವೆಲ್ಗೆ ಮಾಡಿದ್ದಾರೆ. ಇಲ್ಲಿ gym ಮಾಡೋರು ಮಾಡ್ಬೋದು, ದೊಡ್ಡೋರು. ಬೋರ್ಡ್ ನೋಡಿ, ಇದು important. The planting is a community effort, please refrain from plucking the flowers ಅಂತ. ಅಂದರೆ ಈ ಹೂಗಳನ್ನು ಹಾಗೆ ಬಿಟ್ಬಿಡಿ, ನೋಡೋಕ್ಕೆ ಚೆನ್ನಾಗಿ ಕಾಣಲಿ ಅಂತ ಇಟ್ಕೊಂಡಿದ್ದೀವಿ, ಕಿತ್ಕೋಬೇಡಿ ಅಂತ ಬರೆದಿದ್ದಾರೆ. ಎಲ್ಲ ನೋಡಿ ಎಷ್ಟು ಚೆನ್ನಾಗಿರೋವಂಥ ರೋಸ್ ಆಗಿರ್ಬೋದು, ಮಲ್ಲಿಗೆ ಆಗಿರ್ಬೋದು, ದಾಸವಾಳ ಆಗಿರ್ಬೋದು, ಎಲ್ಲ ಎಷ್ಟು ಚೆನ್ನಾಗಿ ಇಟ್ಟಿದ್ದಾರೆ ಗೊತ್ತಾ. ನಾನು ಹೋದಾಗ ಒಂದು ಹಸಿರು ಪಕ್ಷಿ ಬಂದು ಅದ್ರ ಮೇಲೆ ಕೂ ಕೂತ್ಕೊಂಡು ಹಾರಿಕೊಂಡು ಖುಷಿಯಾಗಿ ಹಾರಾಡ್ತಾ ಇತ್ತು ಆ ಜಾಗದಲ್ಲಿ. ನೋಡೋಕೆ ತುಂಬಾ ಚೆನ್ನಾಗಿತ್ತು. ಈಗ ಪಾಠ ಎಲ್ಲ ಕೇಳಿದ್ಮೇಲೆ ಸಮ್ಮರೈಸ್ ಮಾಡ್ತಾರಲ್ಲ, ಹಾಗೆ ಈ ವಿಡಿಯೋಲ್ಲಿರೋ ಅಂಥ ಪ್ರತಿಯೊಂದು ವಿಷಯ ನಾನು ಹೇಳದ್ನೋ ಅದನ್ನು ಸಿಂಪಲ್ಲಾಗಿ ಸಮ್ಮರೈಸ್ ಮಾಡಿದ್ದೀನಿ. ನೋಡ್ತಾ ಬನ್ನಿ. ನಿಮಗೆ ಈ ಹಸಿರಾಗಲಿ, ಈ ಹೂವಾಗಲಿ, ಈ ಪರಿಸರ ಆಗಲಿ, ಈ ಆಟಿಕೆಗಳಾಗಲಿ ಎಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಎಲ್ಲ ನೋಡಿ, ನಿಮ್ಮ ಮನೆಗಳಲ್ಲಿ ಯಾವ್ಯಾವ ಥರ ಗಿಡ ನೀವು ಬೆಳೆಸಿದ್ದೀರಾ, ಹೇಗೆ ಮೇಂಟೈನ್ ಮಾಡಿದ್ದೀರಾ ಅನ್ನೋದ್ರ ಬಗ್ಗೆ ನೀವು ಮೆಲ್ಕು ಹಾಕ್ತಾ ಬನ್ನಿ. ವಿಡಿಯೋ ಇಷ್ಟ ಆಗಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮತ್ತು ಶೇರ್ ಮಾಡಿ. ಒಂದು ಪುಟ್ಟ ಪ್ರಯತ್ನ ನಂದು. ಇಲ್ಲಿನ ವಾತಾವರಣ ಹೇಗಿರುತ್ತೆ, ಇಲ್ಲಿನ ಪಾರ್ಕ್ಗಳಾಗಲಿರ್ಬೋದು, ಇಲ್ಲಿನ ಹಸಿರಾಗಿರ್ಬೋದು, ಹೇಗೆ ಅವರು ಈ ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳ ಮಧ್ಯ ಹೇಗೆ ಮೇಂಟೈನ್ ಮಾಡ್ತಾರೆ ಅನ್ನೋದನ್ನು ತೋರಿಸೋ ಒಂದು ಸಣ್ಣ ಪ್ರಯತ್ನನ ನಾನು ಇದ್ರ ಮೂಲಕ ಮಾಡಿದ್ದೀನಿ. ಈ ಪಾರ್ಕ್ಗಳು ಅಷ್ಟೇ ಅಲ್ಲದೆ ಇಲ್ಲಿ ಔಟ್ಡೋರ್ ಗೇಮ್ಸ್ಗೆ ಕೂಡ ಈ ಥರ ಕೋರ್ಟ್ಗಳನ್ನ ಹಾಕಿರ್ತಾರೆ. ನೀವು ಇಲ್ಲಿ ನೋಡಿರ್ಬೋದು, ವಿಡಿಯೋದಲ್ಲಿ ಮಧ್ಯ ಮಧ್ಯದಲ್ಲಿ ನಾನು ಕವರ್ ಮಾಡಿದ್ದೀನಿ. ಬಾಸ್ಕೆಟ್ಬಾಲ್ ಕೋರ್ಟ್ ಆಗಿರ್ಬೋದು, ಆ ಥರ ಎಲ್ಲ ಮಾಡಿರ್ತಾರೆ. ಸೊ ನಿಮ್ಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮತ್ತು ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು. Thank you all. Bye bye bye.